Hi students, welcome to Anu Educational Channel. ಆರನೇ ತರಗತಿ ಗಣಿತ ಭಾಗ ಎರಡು, ಅಧ್ಯಾಯ ಹನ್ನೆರಡು, ಅನುಪಾತ ಮತ್ತು ಸಮಾನುಪಾತ. ಹಿಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದರ ಮೊದಲನೇ ಲೆಕ್ಕದಿಂದ ಎಂಟನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಈ ವಿಡಿಯೋದಲ್ಲಿ ಒಂಬತ್ತರಿಂದ ಹನ್ನೆರಡನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ ಒಂಬತ್ತು, ಮೂರು ಸಾವಿರದ ಮೂರು ನೂರು ವಿದ್ಯಾರ್ಥಿಗಳಿರುವ ಶಾಲೆಯಲ್ಲಿ ಒಂದು ನೂರ ಎರಡು ಶಿಕ್ಷಕರಿದ್ದಾರೆ. ಶಿಕ್ಷಕರ ಸಂಖ್ಯೆಗೂ ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತ ಕಂಡುಹಿಡಿಯಿರಿ. ಇಲ್ಲಿ ಮೂರು ಸಾವಿರದ ಮೂರು ನೂರು ವಿದ್ಯಾರ್ಥಿಗಳಿರುವ ಶಾಲೆಯಲ್ಲಿ ಒಂದು ನೂರ ಎರಡು ಶಿಕ್ಷಕರಿದ್ದಾರೆ. ಈಗ ನಾವು ಶಿಕ್ಷಕರ ಸಂಖ್ಯೆಗೆ ಮತ್ತೆ ವಿದ್ಯಾರ್ಥಿಗಳ ಸಂಖ್ಯೆಗೆ ಇರುವಂತಹ ಅನುಪಾತವನ್ನ ಕಂಡುಹಿಡಿಯೋಣ. ವಿದ್ಯಾರ್ಥಿಗಳ ಸಂಖ್ಯೆ ವಿದ್ಯಾರ್ಥಿಗಳ ಸಂಖ್ಯೆ ಮೂರು ಸಾವಿರದ ಮೂರು ನೂರು ಇದೆ. ಶಿಕ್ಷಕರ ಸಂಖ್ಯೆ ಶಿಕ್ಷಕರ ಸಂಖ್ಯೆ ಒಂದು ನೂರ ಎರಡು. ಈಗ ನಾವು ಈ ಎರಡು ಸಂಖ್ಯೆಗಳಿಗೆ ಅನುಪಾತವನ್ನು ಕಂಡುಹಿಡಿಯಬೇಕು. ಮೊದಲನೆಯದಾಗಿ ಶಿಕ್ಷಕರ ಸಂಖ್ಯೆಯನ್ನು ನಾವು ಬರೆದುಕೊಳ್ಳಬೇಕು, ಏಕೆಂದರೆ ಪ್ರಶ್ನೆಯಲ್ಲಿ ಶಿಕ್ಷಕರ ಸಂಖ್ಯೆಗೂ ಮತ್ತು ವಿದ್ಯಾರ್ಥಿಗಳ ಸಂಖ್ಯೆಗೂ ಎಂದು ಕೊಟ್ಟಿದ್ದಾರೆ. ಆದ್ದರಿಂದ ನಾವು ಶಿಕ್ಷಕರ ಸಂಖ್ಯೆಯನ್ನು ಮೊದಲು ಬರೆದುಕೊಳ್ಳೋಣ. ಒಂದು ನೂರ ಎರಡು ಇದೆ. ಅನುಪಾತ ವಿದ್ಯಾರ್ಥಿಗಳ ಸಂಖ್ಯೆ ಮೂರು ಸಾವಿರದ ಮೂರು ನೂರು. ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಯಾವ ಸಂಖ್ಯೆಯಿಂದ ಭಾಗಿಸಬಹುದು ಎಂದು ನೋಡೋಣ. ಈ ಎರಡು ಸಂಖ್ಯೆಗಳು ಸಮಸಂಖ್ಯೆಗಳಾಗಿದ್ದಾವೆ, ಆದ್ದರಿಂದ ನಾವು ಎರಡರಿಂದ ಭಾಗಿಸಬಹುದು. ಎರಡು ಐದ್ಲೆ ಹತ್ತು, ಎರಡು ಒಂದ್ಲೆ ಎರಡು. ಅನುಪಾತ ಮೂರು ಸಾವಿರದ ಮೂರು ನೂರನ್ನು ಭಾಗಿಸೋಣ. ಎರಡು ಒಂದ್ಲೆ ಎರಡು, ಇಲ್ಲಿ ಮೂರರಲ್ಲಿ ಎರಡನ್ನು ಕಳೆದಾಗ ಒಂದು ಉಳಿಯಿತು, ಹದಿಮೂರು ಬಂತು. ಇಲ್ಲಿ ಎರಡರ ಮಗ್ಗಿಯಲ್ಲಿ ಎರಡು ಆರ್ಲೆ ಹನ್ನೆರಡು, ಹದಿಮೂರರಲ್ಲಿ ಹನ್ನೆರಡನ್ನು ಕಳೆದಾಗ ಒಂದು ಉಳಿದಿದೆ, ಹತ್ತು ಬಂತು. ಎರಡು ಐದ್ಲೆ ಹತ್ತು, ಸೊನ್ನೆಗೆ ಸೊನ್ನೆಯನ್ನು ನಾವು ಹಾಗೆ ಬರೆಯೋಣ. ಐವತ್ತೊಂದು ಮತ್ತು ಒಂದು ಸಾವಿರದ ಆರುನೂರ ಐವತ್ತು ಬಂದಿದೆ. ಈಗ ಒಂದು ಬೆಸ ಸಂಖ್ಯೆ, ಒಂದು ಸಮಸಂಖ್ಯೆಯಾಗಿದೆ. ಈಗ ನಾವು ಎರಡರಿಂದ ಭಾಗಿಸಲು ಸಾಧ್ಯವಿಲ್ಲ, ಆದ್ದರಿಂದ ಮುಂದಿನ ಅಂಕಿ ಮೂರರಿಂದ ಈ ಎರಡು ಅಂಕಿಗಳನ್ನು ಭಾಗಿಸೋಣ. ಐವತ್ತೊಂದು ಇದೆ, ಮೂರರ ಮಗ್ಗಿಯಲ್ಲಿ ಇಲ್ಲಿ ನಾವು ಎರಡರಿಂದ ಭಾಗಿಸಿದ್ದೇವೆ, ಎರಡರಿಂದ ಭಾಗಿಸಿದ್ದೇವೆ. ಈಗ ನಾವು ಮೂರರಿಂದ ಭಾಗಿಸೋಣ. ಮೂರರ ಮಗ್ಗಿಯಲ್ಲಿ ಮೂರು ಒಂದ್ಲೆ ಮೂರು, ಐದರಲ್ಲಿ ಮೂರನ್ನು ಕಳೆದಾಗ ಎರಡು ಉಳಿದಿದೆ, ಇಪ್ಪತ್ತೊಂದು ಬಂತು. ಮೂರು ಏಳ್ಲೆ ಇಪ್ಪತ್ತೊಂದು. ಅನುಪಾತ ಒಂದು ಸಾವಿರದ ಆರುನೂರ ಐವತ್ತು ಇದೆ. ಈಗ ನಾವು ಮೂರರಿಂದ ಭಾಗಿಸೋಣ. ಮೂರರ ಮಗ್ಗಿಯಲ್ಲಿ ಮೂರು ಐದ್ಲೆ ಹದಿನೈದು, ಹದಿನಾರರಲ್ಲಿ ಹದಿನೈದನ್ನು ಕಳೆದಾಗ ಒಂದು ಉಳಿದಿದೆ, ಹದಿನೈದು. ಮೂರು ಐದ್ಲೆ ಹದಿನೈದು ಬಂತು. ಇಲ್ಲಿ ಒಂದು ನೂರ ಅರವತ್ತೈದು, ಮೂರರಿಂದ ಭಾಗಿಸಿದಾಗ ಐವತ್ತೈದು ಬಂದಿದೆ. ಈ ಸೊನ್ನೆಯನ್ನು ನಾವು ಹಾಗೆ ಇರಿಸೋಣ. ಈಗ ನಾವು ಇಲ್ಲಿ ಮೂರರಿಂದ ಭಾಗಿಸಿದ್ದೇವೆ, ಬರೆದುಕೊಳ್ಳೋಣ. ಮೂರರಿಂದ ಭಾಗಿಸಿದ್ದೇವೆ. ಹದಿನೇಳು ಅನುಪಾತ ಐದು ನೂರ ಐವತ್ತು ಬಂದಿದೆ. ಇದು ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ಶಿಕ್ಷಕರ ಸಂಖ್ಯೆಗೆ ಇರುವಂತಹ ಅನುಪಾತವಾಗಿದೆ. ಪ್ರಶ್ನೆ ನಂಬರ್ ಹತ್ತು. ಒಂದು ಕಾಲೇಜಿನ ನಾಲ್ಕು ಸಾವಿರದ ಮೂರು ನೂರ ಇಪ್ಪತ್ತು ವಿದ್ಯಾರ್ಥಿಗಳಲ್ಲಿ ಎರಡು ಸಾವಿರದ ಮೂರು ನೂರು ಹುಡುಗಿಯರಿದ್ದಾರೆ. ಈಗ ನಾವು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಎ, ಹುಡುಗಿಯರ ಸಂಖ್ಯೆಗೂ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ. ಈಗ ನಾವು ಹುಡುಗಿಯರ ಸಂಖ್ಯೆ ಮತ್ತು ಒಟ್ಟು ವಿದ್ಯಾರ್ಥಿಗಳಿಗೆ ಇರುವ ಅನುಪಾತವನ್ನು ಕಂಡುಹಿಡಿಯೋಣ. ಕಾಲೇಜಿನ ವಿದ್ಯಾರ್ಥಿಗಳ ಸಂಖ್ಯೆ, ಕಾಲೇಜಿನ ವಿದ್ಯಾರ್ಥಿಗಳ ಸಂಖ್ಯೆ ಕಾಲೇಜಿನಲ್ಲಿ ಒಟ್ಟು ನಾಲ್ಕು ಸಾವಿರದ ಮೂರು ನೂರ ಇಪ್ಪತ್ತು ವಿದ್ಯಾರ್ಥಿಗಳಿದ್ದಾರೆ. ಹುಡುಗಿಯರ ಸಂಖ್ಯೆಯನ್ನ ಬರೆಯೋಣ. ಹುಡುಗಿಯರ ಸಂಖ್ಯೆ ಎರಡು ಸಾವಿರದ ಮೂರು ನೂರು ಇದೆ. ಈಗ ನಾವು ಎ ಪ್ರಶ್ನೆಗೆ ಉತ್ತರಿಸೋಣ. ಎ ಪ್ರಶ್ನೆಯಲ್ಲಿ ಹುಡುಗಿಯರ ಸಂಖ್ಯೆಗೂ ಮತ್ತು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವಂತಹ ಅನುಪಾತವನ್ನ ಕೇಳಿದ್ದಾರೆ. ಹುಡುಗಿಯರ ಸಂಖ್ಯೆ ಎರಡು ಸಾವಿರದ ಮೂರು ನೂರು ಹಾಗೆ ಬರೆಯೋಣ. ಕಾಲೇಜಿನ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ನಾಲ್ಕು ಸಾವಿರದ ಮೂರು ನೂರ ಇಪ್ಪತ್ತು ಇದೆ. ಈಗ ಇಲ್ಲಿ ಎರಡು ಸಾವಿರದ ಮೂರು ನೂರು ಮತ್ತು ನಾಲ್ಕು ಸಾವಿರದ ಮೂರು ನೂರ ಇಪ್ಪತ್ತಕ್ಕೆ ಅನುಪಾತವನ್ನ ಕಂಡುಹಿಡಿಯಬೇಕು. ಇಲ್ಲಿ ಈ ಎರಡು ಸಂಖ್ಯೆಗಳು ಸಮಸಂಖ್ಯೆಯಾಗಿದ್ದಾವೆ. ಆದ್ದರಿಂದ ನಾವು ಎರಡರಿಂದ ಈ ಎರಡು ಸಂಖ್ಯೆಗಳನ್ನ ಭಾಗಿಸಬಹುದು. ಎರಡರಿಂದ ಈಗ ಎರಡು ಒಂದ್ಲೆ ಎರಡು, ಮೂರು ಇದೆ. ಎರಡು ಒಂದ್ಲೆ ಎರಡು. ಇಲ್ಲಿ ಮೂರರಲ್ಲಿ ಎರಡನ್ನು ಕಳೆದಾಗ ಒಂದು ಉಳಿಯಿತು, ಹತ್ತು ಬಂತು. ಎರಡರ ಮಗ್ಗಿಯಲ್ಲಿ ಎರಡೈದ್ಲೆ ಹತ್ತು, ಉಳಿದ ಸೊನ್ನೆಯನ್ನು ನಾವು ಹಾಗೆ ಇರಿಸೋಣ. ಅನುಪಾತ ಎರಡೆರಡ್ಲೆ ನಾಲ್ಕು, ಮೂರು ಇದೆ. ಎರಡು ಒಂದ್ಲೆ ಎರಡು, ಮೂರರಲ್ಲಿ ಎರಡನ್ನು ಕಳೆದಾಗ ಒಂದು ಉಳಿದಿದೆ, ಹನ್ನೆರಡು. ಎರಡಾರ್ಲೆ ಹನ್ನೆರಡು, ಇಲ್ಲಿ ಒಂದು ಸೊನ್ನೆ ಇದೆ, ಆ ಸೊನ್ನೆಯನ್ನು ನಾವು ಹಾಗೆ ಬರೆಯೋಣ. ಇಲ್ಲಿ ಒಂದು ಸಾವಿರದ ಒಂದು ನೂರ ಐವತ್ತು ಮತ್ತು ಎರಡು ಸಾವಿರದ ಒಂದು ನೂರ ಅರವತ್ತು ಬಂದಿದೆ. ಈಗ ನಾವು ಈ ಎರಡು ಸೊನ್ನೆಗಳನ್ನು ಒಂದೊಂದರಂತೆ ತೆಗೆಯಬಹುದು. ಈ ಎರಡು ಸೊನ್ನೆಯನ್ನು ತೆಗೆದಾಗ ನಮಗೆ ಉಳಿದ ಅಂಕಿಗಳು ಒಂದು ನೂರ ಹದಿನೈದು ಮತ್ತು ಎರಡು ನೂರ ಹದಿನಾರು. ಇದು ಕಾಲೇಜಿನ ಹುಡುಗಿಯರ ಸಂಖ್ಯೆಗೂ ಮತ್ತು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವಂತಹ ಅನುಪಾತವಾಗಿದೆ.
ಬಿ ಪ್ರಶ್ನೆ, ಹುಡುಗರ ಸಂಖ್ಯೆಗೂ ಹುಡುಗಿಯರ ಸಂಖ್ಯೆಗೂ. ಇಲ್ಲಿ ಹುಡುಗರ ಸಂಖ್ಯೆಯನ್ನ ಕೊಟ್ಟಿಲ್ಲ, ಹುಡುಗರ ಸಂಖ್ಯೆಯನ್ನ ನಾವು ಕಂಡುಹಿಡಿಯಬೇಕು. ಇಲ್ಲಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ಹುಡುಗಿಯರ ಸಂಖ್ಯೆಯನ್ನ ಕೊಟ್ಟಿದ್ದಾರೆ. ಈಗ ನಾವು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಹುಡುಗಿಯರ ಸಂಖ್ಯೆಯನ್ನ ಕಳೆದಾಗ ಉಳಿದಂತಹ ಸಂಖ್ಯೆ ಹುಡುಗರ ಸಂಖ್ಯೆಯಾಗಿರುತ್ತದೆ. ಈಗ ನಾವು ಹುಡುಗರ ಸಂಖ್ಯೆಯನ್ನ ಕಂಡುಹಿಡಿಯೋಣ. ಬಿ ಹುಡುಗರ ಸಂಖ್ಯೆ ಹುಡುಗರ ಸಂಖ್ಯೆ ಈಕ್ವಲ್ಸ್ ಟು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ನಾಲ್ಕು ಸಾವಿರದ ಮೂರು ನೂರ ಇಪ್ಪತ್ತು ಇದೆ. ಹುಡುಗಿಯರ ಸಂಖ್ಯೆ ಎರಡು ಸಾವಿರದ ಮೂರು ನೂರು ಇದೆ. ನಾಲ್ಕು ಸಾವಿರದ ಮೂರು ನೂರ ಇಪ್ಪತ್ತರಲ್ಲಿ ಎರಡು ಸಾವಿರದ ಮೂರು ನೂರನ್ನು ಕಳೆಯಬೇಕು. ನಾಲ್ಕು ಸಾವಿರದ ಮೂರು ನೂರ ಇಪ್ಪತ್ತು, ಎರಡು ಸಾವಿರದ ಮೂರು ನೂರು, ಸೊನ್ನೆ, ಎರಡು ಮೈನಸ್ ಸೊನ್ನೆ ಎರಡು, ಮೂರರಲ್ಲಿ ಮೂರನ್ನು ಕಳೆದಾಗ ಸೊನ್ನೆ, ನಾಲ್ಕರಲ್ಲಿ ಎರಡನ್ನು ಕಳೆದಾಗ ಎರಡು ಬಂದಿದೆ. ಆದ್ದರಿಂದ ಇಲ್ಲಿ ಹುಡುಗರ ಸಂಖ್ಯೆ ಎರಡು ಸಾವಿರದ ಇಪ್ಪತ್ತು. ಈಗ ನಾವು ಹುಡುಗರ ಸಂಖ್ಯೆಗೂ ಮತ್ತು ಹುಡುಗಿಯರ ಸಂಖ್ಯೆಗೂ ಇರುವಂತಹ ಅನುಪಾತವನ್ನು ಕಂಡುಹಿಡಿಯಬೇಕು. ಮೊದಲು ಹುಡುಗರ ಸಂಖ್ಯೆ ಎರಡು ಸಾವಿರದ ಇಪ್ಪತ್ತು ಇದೆ, ಅನುಪಾತ ಹುಡುಗಿಯರ ಸಂಖ್ಯೆ ಎರಡು ಸಾವಿರದ ಮೂರು ನೂರು. ಈಗ ನಾವು ಅನುಪಾತವನ್ನು ಕಂಡುಹಿಡಿಯೋಣ. ಒಂದು ಸೊನ್ನೆ ಒಂದು ಸೊನ್ನೆ ಕ್ಯಾನ್ಸಲ್ ಆಗಿದೆ. ಈಗ ಇಲ್ಲಿ ಎರಡು ನೂರ ಎರಡು, ಎರಡು ನೂರ ಮೂವತ್ತು ಈ ಎರಡು ಸಂಖ್ಯೆಗಳು ಸಮಸಂಖ್ಯೆಯಾಗಿದ್ದಾವೆ. ನಾವು ಎರಡರಿಂದ ಭಾಗಿಸಬಹುದು. ಎರಡು ಒಂದ್ಲೆ ಎರಡು, ಸೊನ್ನೆಯನ್ನ ಹಾಗೆ ಬರೆಯೋಣ. ಎರಡು ಒಂದ್ಲೆ ಎರಡು, ಒಂದು ನೂರ ಒಂದು. ಅನುಪಾತ ಎರಡು ನೂರ ಮೂವತ್ತು ಇದೆ. ಎರಡು ಒಂದ್ಲೆ ಎರಡು, ಮೂರು ಇದೆ. ಎರಡು ಒಂದ್ಲೆ ಎರಡು, ಇಲ್ಲಿ ಮೂರರಲ್ಲಿ ಎರಡನ್ನು ಕಳೆದಾಗ ಒಂದು ಉಳಿಯಿತು, ಹತ್ತು ಬಂತು. ಎರಡೈದ್ಲೆ ಹತ್ತು. ಆದ್ದರಿಂದ ಇಲ್ಲಿ ಅನುಪಾತ ಒಂದು ನೂರ ಒಂದು ಅನುಪಾತ ಒಂದು ನೂರ ಹದಿನೈದು. ಇದು ಹುಡುಗರ ಸಂಖ್ಯೆ ಮತ್ತು ಹುಡುಗಿಯರ ಸಂಖ್ಯೆಗೂ ಇರುವಂತಹ ಅನುಪಾತವಾಗಿದೆ. ಸಿ ಹುಡುಗರ ಸಂಖ್ಯೆಗೂ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತ ಕಂಡುಹಿಡಿಯಿರಿ. ಈಗ ನಾವು ಹುಡುಗರ ಸಂಖ್ಯೆಯನ್ನ ಕಂಡುಹಿಡಿದಿದ್ದೇವೆ. ಹುಡುಗರ ಸಂಖ್ಯೆಗೆ ಮತ್ತು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೆ ಇರುವಂತಹ ಅನುಪಾತವನ್ನ ಕಂಡುಹಿಡಿಯೋಣ. ಇಲ್ಲಿ ಹುಡುಗರ ಸಂಖ್ಯೆ ಎರಡು ಸಾವಿರದ ಇಪ್ಪತ್ತು ಬಂದಿದೆ. ಎರಡು ಸಾವಿರದ ಇಪ್ಪತ್ತು ಅನುಪಾತ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ನಾಲ್ಕು ಸಾವಿರದ ಮೂರು ನೂರ ಇಪ್ಪತ್ತು ಇದೆ. ಈಗ ನಾವು ಕೊನೆಯ ಎರಡು ಸೊನ್ನೆಗಳನ್ನು ಕ್ಯಾನ್ಸಲ್ ಮಾಡೋಣ. ಎರಡು ನೂರ ಎರಡು, ನಾಲ್ಕು ನೂರ ಮೂವತ್ತೆರಡು, ಎರಡು ಸಮಸಂಖ್ಯೆಯಾಗಿದೆ. ಎರಡರಿಂದ ನಾವು ಭಾಗಿಸಬಹುದು. ಎರಡು ಒಂದ್ಲೆ ಎರಡು, ಸೊನ್ನೆ, ಎರಡು ಒಂದ್ಲೆ ಎರಡು, ಅನುಪಾತ ಎರಡೆರಡ್ಲೆ ನಾಲ್ಕು, ಮೂರು ಇದೆ. ಎರಡು ಒಂದ್ಲೆ ಎರಡು, ಮೂರರಲ್ಲಿ ಎರಡನ್ನು ಕಳೆದಾಗ ಒಂದು ಉಳಿಯಿತು, ಹನ್ನೆರಡು, ಎರಡಾರ್ಲೆ ಹನ್ನೆರಡು, ಒಂದು ನೂರ ಒಂದು ಮತ್ತು ಎರಡು ನೂರ ಹದಿನಾರು ಬಂದಿದೆ. ಇಲ್ಲಿ ನಾವು ಎರಡರಿಂದ ಭಾಗಿಸಿದ್ದೇವೆ.
ಆದ್ದರಿಂದ ಇಲ್ಲಿ ಹುಡುಗರ ಸಂಖ್ಯೆಗೂ ಮತ್ತು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತ ಒಂದು ನೂರ ಒಂದು ಅನುಪಾತ ಎರಡು ನೂರ ಹದಿನಾರು. ಪ್ರಶ್ನೆ ನಂಬರ್ ಹನ್ನೊಂದು, ಒಂದು ಶಾಲೆಯ ಒಂದು ಸಾವಿರದ ಎಂಟುನೂರು ವಿದ್ಯಾರ್ಥಿಗಳಲ್ಲಿ ಏಳುನೂರ ಐವತ್ತು ಮಂದಿ ಬಾಸ್ಕೆಟ್ಬಾಲ್, ಎಂಟು ನೂರು ಮಂದಿ ಕ್ರಿಕೆಟ್ ಮತ್ತು ಉಳಿದವರು ಟೇಬಲ್ ಟೆನ್ನಿಸ್ ಆಯ್ಕೆ ಮಾಡಿಕೊಳ್ಳುತ್ತಾರೆ. ಒಬ್ಬ ವಿದ್ಯಾರ್ಥಿ ಒಂದು ಆಟವನ್ನು ಮಾತ್ರ ಆಯ್ಕೆ ಮಾಡಿಕೊಂಡರೆ ಎ ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೂ ಟೇಬಲ್ ಟೆನ್ನಿಸ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತವನ್ನು ನಾವು ಈಗ ಕಂಡುಹಿಡಿಯಬೇಕು. ಇಲ್ಲಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಈಕ್ವಲ್ಸ್ ಟು ಒಂದು ಸಾವಿರದ ಎಂಟು ನೂರು. ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡವರ ಸಂಖ್ಯೆ ಬಾಸ್ಕೆಟ್ಬಾಲ್ ಈಕ್ವಲ್ಸ್ ಟು ಏಳುನೂರ ಐವತ್ತು ಜನ. ಕ್ರಿಕೆಟ್ ಈಕ್ವಲ್ಸ್ ಟು ಎಂಟು ನೂರು ಜನ. ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆಯನ್ನು ಕೊಟ್ಟಿಲ್ಲ. ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆಯನ್ನು ನಾವು ಕಂಡುಹಿಡಿಯಬೇಕು. ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆಯನ್ನು ಕಂಡುಹಿಡಿಯುವಾಗ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಬಾಸ್ಕೆಟ್ಬಾಲ್ ಮತ್ತು ಕ್ರಿಕೆಟ್ ಇಷ್ಟಪಡುವವರ ಸಂಖ್ಯೆಯನ್ನು ಕೂಡಿಸಿ ಕಳೆಯಬೇಕು. ಇಲ್ಲಿ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಒಂದು ಸಾವಿರದ ಎಂಟು ನೂರು ಇದೆ. ಮೈನಸ್ ಈಗ ನಾವು ಬಾಸ್ಕೆಟ್ಬಾಲ್ ಮತ್ತು ಕ್ರಿಕೆಟ್ ಇಷ್ಟಪಡುವವರ ಸಂಖ್ಯೆಯನ್ನು ಕೂಡಿಸಿ ಈ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಕಳೆಯೋಣ. ಏಳುನೂರ ಐವತ್ತು ಪ್ಲಸ್ ಎಂಟು ನೂರು, ಒಂದು ಸಾವಿರದ ಎಂಟು ನೂರು ಮೈನಸ್ ಇಲ್ಲಿ ಏಳುನೂರ ಐವತ್ತು ಮತ್ತು ಎಂಟು ನೂರನ್ನು ಸೇರಿಸಿದಾಗ ಒಂದು ಸಾವಿರದ ಐದು ನೂರ ಐವತ್ತು ಬಂದಿದೆ. ಒಂದು ಸಾವಿರದ ಎಂಟು ನೂರರಲ್ಲಿ ಒಂದು ಸಾವಿರದ ಐದು ನೂರ ಐವತ್ತನ್ನು ಕಳೆದಾಗ ಎರಡು ನೂರ ಐವತ್ತು ಬರುತ್ತದೆ. ಆದ್ದರಿಂದ ಇಲ್ಲಿ ಟೆನ್ನಿಸ್ ಇಷ್ಟಪಡುವವರ ಸಂಖ್ಯೆ ಎರಡು ನೂರ ಐವತ್ತು ಆಗಿದೆ. ಇಲ್ಲಿ ನಾವು ಎ ಪ್ರಶ್ನೆಯಲ್ಲಿ ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೂ ಮತ್ತು ಟೇಬಲ್ ಟೆನ್ನಿಸ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತವನ್ನು ಕಂಡುಹಿಡಿಯಬೇಕು. ಇಲ್ಲಿ ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆ ಏಳುನೂರ ಐವತ್ತು ಇದೆ. ಏಳುನೂರ ಐವತ್ತು ಇದೆ. ಏಳುನೂರ ಐವತ್ತು ಅನುಪಾತ ಟೆನ್ನಿಸ್ ಆಯ್ಕೆ ಮಾಡಿಕೊಂಡಂಥವರ ಸಂಖ್ಯೆ ಎರಡು ನೂರ ಐವತ್ತು. ಈಗ ನಾವು ಈ ಎರಡು ಸಂಖ್ಯೆಯ ಅನುಪಾತವನ್ನು ಕಂಡುಹಿಡಿಯಬೇಕು. ಇಲ್ಲಿ ಒಂದೊಂದು ಸೊನ್ನೆಯನ್ನು ತೆಗೆಯೋಣ. ಇಪ್ಪತ್ತೈದು ಮತ್ತು ಎಪ್ಪತ್ತೈದು ಉಳಿದಿದೆ. ಈಗ ಇಪ್ಪತ್ತೈದರ ಮಗ್ಗಿಯಲ್ಲಿ ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು, ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು, ಇಪ್ಪತ್ತೈದು ಮೂರಲೆ ಎಪ್ಪತ್ತೈದು, ಮೂರು ಮತ್ತು ಒಂದು ಉಳಿಯಿತು. ಆದ್ದರಿಂದ ಇಲ್ಲಿ ಅನುಪಾತ ಮೂರು ಅನುಪಾತ ಒಂದು ಬಂದಿದೆ.
ಬಿ ಪ್ರಶ್ನೆ, ಕ್ರಿಕೆಟ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೂ ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೂ. ಈಗ ನಾವು ಕ್ರಿಕೆಟ್ ಮತ್ತು ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗಿರುವ ಅನುಪಾತವನ್ನು ಕಂಡುಹಿಡಿಯೋಣ. ಬಿ, ಇಲ್ಲಿ ಕ್ರಿಕೆಟ್ ಆಯ್ಕೆ ಮಾಡಿಕೊಂಡಂಥವರ ಸಂಖ್ಯೆ ಎಂಟು ನೂರು, ಅನುಪಾತ ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡಂಥವರ ಸಂಖ್ಯೆ ಏಳು ನೂರ ಐವತ್ತು ಇದೆ. ಈಗ ನಾವು ಒಂದೊಂದು ಸೊನ್ನೆಯನ್ನು ತೆಗೆಯೋಣ. ಎಪ್ಪತ್ತೈದು ಎಂಬತ್ತು. ಈಗ ನಾವು ಈ ಎರಡು ಸಂಖ್ಯೆಗಳನ್ನು ಐದರಿಂದ ಭಾಗಿಸಬಹುದು. ಐದರಿಂದ ಎಂಬತ್ತನ್ನು ಭಾಗಿಸಿದಾಗ ಐದು ಒಂದ್ಲೆ ಐದು, ಇಲ್ಲಿ ಎಂಟರಲ್ಲಿ ಐದನ್ನು ಕಳೆದಾಗ ಮೂರು ಉಳಿಯಿತು, ಮೂವತ್ತು. ಐದಾರ್ಲೆ ಮೂವತ್ತು ಅನುಪಾತ ಐದು ಒಂದ್ಲೆ ಐದು, ಏಳರಲ್ಲಿ ಐದನ್ನು ಕಳೆದಾಗ ಎರಡು ಉಳಿಯುತ್ತದೆ, ಇಪ್ಪತ್ತೈದು ಬಂತು. ಈಗ ಇಲ್ಲಿ ಐದೈದ್ಲೆ ಇಪ್ಪತ್ತೈದು. ಆದ್ದರಿಂದ ಇಲ್ಲಿ ಕ್ರಿಕೆಟ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗಿರುವಂತಹ ಅನುಪಾತ ಹದಿನಾರು ಅನುಪಾತ ಹದಿನೈದು ಆಗಿದೆ. ಸಿ ಪ್ರಶ್ನೆ, ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೂ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತ ಕಂಡುಹಿಡಿಯಿರಿ. ಇಲ್ಲಿ ನಾವು ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೂ ಮತ್ತು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವ ಅನುಪಾತವನ್ನು ಕಂಡುಹಿಡಿಯಬೇಕು. ಇಲ್ಲಿ ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡಂಥವರ ಸಂಖ್ಯೆ ಏಳುನೂರ ಐವತ್ತು ಮತ್ತು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಒಂದು ಸಾವಿರದ ಎಂಟುನೂರು ಇದೆ. ಆದ್ದರಿಂದ ಈಗ ಇಲ್ಲಿ ನಾವು ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡಂಥವರ ಸಂಖ್ಯೆ ಮತ್ತು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯ ಅನುಪಾತವನ್ನು ಕಂಡುಹಿಡಿಯೋಣ. ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ಒಂದು ಸಾವಿರದ ಎಂಟುನೂರು. ಈ ಎರಡು ಸೊನ್ನೆಯನ್ನು ತೆಗೆದಿದ್ದೇವೆ. ಎಪ್ಪತ್ತೈದು ಮತ್ತು ಒಂದು ನೂರ ಎಂಬತ್ತು ಉಳಿದಿದೆ. ಈ ಎರಡು ಸಂಖ್ಯೆಗಳನ್ನು ನಾವು ಐದರಿಂದ ಭಾಗಿಸಬಹುದು. ಐದರ ಮಗ್ಗಿಯಲ್ಲಿ ಐದು ಒಂದ್ಲೆ ಐದು, ಇಲ್ಲಿ ಏಳರಲ್ಲಿ ಐದನ್ನು ಕಳೆದಾಗ ಎರಡು ಉಳಿಯುತ್ತದೆ, ಇಪ್ಪತ್ತೈದು ಆಯಿತು. ಐದೈದ್ಲೆ ಇಪ್ಪತ್ತೈದು ಅನುಪಾತ ಇಲ್ಲಿ ಹದಿನೆಂಟು ಇದೆ. ಐದು ಮೂರಲೆ ಹದಿನೈದು, ಹದಿನೆಂಟರಲ್ಲಿ ಹದಿನೈದನ್ನು ಕಳೆದಾಗ ಮೂರು ಉಳಿಯಿತು, ಮೂವತ್ತು ಬಂತು. ಐದಾರ್ಲೆ ಮೂವತ್ತು. ಆದ್ದರಿಂದ ಹದಿನೈದು ಮತ್ತು ಮೂವತ್ತಾರು ಬಂದಿದೆ. ಈ ಎರಡು ಸಂಖ್ಯೆಗಳನ್ನು ನಾವು ಮೂರರಿಂದ ಭಾಗಿಸಬಹುದು. ಮೂರೈದ್ಲೆ ಹದಿನೈದು ಅನುಪಾತ ಮೂರು ಒಂದ್ಲೆ ಮೂರು, ಮೂರೆರಡ್ಲೆ ಆರು. ಆದ್ದರಿಂದ ಬಾಸ್ಕೆಟ್ಬಾಲ್ ಆಯ್ಕೆ ಮಾಡಿಕೊಂಡ ವಿದ್ಯಾರ್ಥಿಗಳ ಸಂಖ್ಯೆಗೂ ಮತ್ತು ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಗೂ ಇರುವಂತಹ ಅನುಪಾತ ಐದು ಅನುಪಾತ ಹನ್ನೆರಡು. ಪ್ರಶ್ನೆ ನಂಬರ್ ಹನ್ನೆರಡು, ಒಂದು ಡಜನ್ ಪೆನ್ಗಳ ಬೆಲೆ ಒಂದು ನೂರ ಎಂಬತ್ತು ಮತ್ತು ಎಂಟು ಬಾಲ್ ಪೆನ್ಗಳ ಬೆಲೆ ಐವತ್ತಾರು ರೂಪಾಯಿ. ಒಂದು ಪೆನ್ನ ಬೆಲೆಗೂ ಒಂದು ಬಾಲ್ ಪೆನ್ನ ಬೆಲೆಗೂ ಇರುವ ಅನುಪಾತ ಕಂಡುಹಿಡಿಯಿರಿ. ಇಲ್ಲಿ ಒಂದು ಡಜನ್ ಪೆನ್ಗಳ ಬೆಲೆ ಒಂದು ನೂರ ಎಂಬತ್ತು ಆಗಿದೆ. ಇಲ್ಲಿ ನಾವು ಈ ಪೆನ್ನ ಬೆಲೆಯನ್ನ ಅಂದರೆ ಒಂದು ಪೆನ್ನ ಬೆಲೆಯನ್ನ ಕಂಡುಹಿಡಿಯಬೇಕು ಮತ್ತು ಎಂಟು ಬಾಲ್ ಪೆನ್ಗಳ ಬೆಲೆಯನ್ನ ಐವತ್ತಾರು ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು ಒಂದು ಬಾಲ್ ಪೆನ್ನ ಬೆಲೆಯನ್ನ ಕಂಡುಹಿಡಿದು ಒಂದು ಪೆನ್ಗೂ ಮತ್ತು ಒಂದು ಬಾಲ್ ಪೆನ್ಗೂ ಇರುವ ಅನುಪಾತವನ್ನ ಕಂಡುಹಿಡಿಯೋಣ. ಒಂದು ಡಜನ್ ಪೆನ್ನ ಬೆಲೆ ಒಂದು ಡಜನ್ ಪೆನ್ನ ಬೆಲೆ ಈಕ್ವಲ್ಸ್ ಟು ಒಂದು ನೂರ ಎಂಬತ್ತು. ಆದ್ದರಿಂದ ಈಗ ನಾವು ಒಂದು ಪೆನ್ನ ಬೆಲೆಯನ್ನು ಕಂಡುಹಿಡಿಯೋಣ. ಒಂದು ಪೆನ್ನ ಬೆಲೆ ಇಲ್ಲಿ ಒಂದು ಡಜನ್ ಪೆನ್ಗೆ ಹನ್ನೆರಡು ಪೆನ್ನುಗಳು ಬರುತ್ತವೆ. ಒಂದು ಡಜನ್ ಈಕ್ವಲ್ಸ್ ಟು ಹನ್ನೆರಡು. ಆದ್ದರಿಂದ ಇಲ್ಲಿ ನಾವು ಈಗ ಒಂದು ನೂರ ಎಂಬತ್ತನ್ನು ಹನ್ನೆರಡರಿಂದ ಭಾಗಿಸಬೇಕು. ಒಂದು ನೂರ ಎಂಬತ್ತು. ಈಗ ಇಲ್ಲಿ ಹನ್ನೆರಡು ಒಂದಲೇ ಹನ್ನೆರಡು, ಎಂಟರಲ್ಲಿ ಎರಡನ್ನು ಕಳೆದಾಗ ಆರು ಉಳಿಯಿತು, ಒಂದರಲ್ಲಿ ಒಂದನ್ನು ಕಳೆದಾಗ ಸೊನ್ನೆ. ಮುಂದಿನ ಅಂಕಿ ಸೊನ್ನೆಯನ್ನು ಕೆಳಗಿಳಿಸೋಣ. ಹನ್ನೆರಡರ ಮಗ್ಗಿಯಲ್ಲಿ ಹನ್ನೆರಡು ಐದಲೇ ಅರವತ್ತು ಬಂದಿದೆ. ಅರವತ್ತರಲ್ಲಿ ಅರವತ್ತನ್ನು ಕಳೆದಾಗ ಸೊನ್ನೆ. ಒಂದು ಪೆನ್ನ ಬೆಲೆ ಹದಿನೈದು ರೂಪಾಯಿ. ಈಗ ನಾವು ಬಾಲ್ ಪೆನ್ನ ಬೆಲೆಯನ್ನು ಕಂಡುಹಿಡಿಯೋಣ. ಇಲ್ಲಿ ಎಂಟು ಬಾಲ್ ಪೆನ್ನ ಬೆಲೆ, ಎಂಟು ಬಾಲ್ ಪೆನ್ನ ಬೆಲೆ ಅಥವಾ ಎಂಟು ಬಾಲ್ ಪೆನ್ಗೆ ಐವತ್ತಾರು ರೂಪಾಯಿ ಎಂದು ಕೊಟ್ಟಿದ್ದಾರೆ. ಈಗ ನಾವು ಒಂದು ಬಾಲ್ ಪೆನ್ನ ಬೆಲೆಯನ್ನು ಕಂಡುಹಿಡಿಯೋಣ. ಒಂದು ಬಾಲ್ ಪೆನ್ನ ಬೆಲೆ ಈಗ ನಾವು ಎಂಟನ್ನು ಐವತ್ತಾರರಿಂದ ಭಾಗಿಸಬೇಕು. ಎಂಟರ ಮಗ್ಗಿಯಲ್ಲಿ ಎಂಟೇಳೆ ಐವತ್ತಾರು. ಅದರಿಂದ ಒಂದು ಬಾಲ್ ಪೆನ್ನ ಬೆಲೆ, ಒಂದು ಬಾಲ್ ಪೆನ್ನ ಬೆಲೆ ಈಕ್ವಲ್ಸ್ ಟು ಏಳು ರೂಪಾಯಿ. ಈಗ ನಾವು ಒಂದು ಪೆನ್ನ ಬೆಲೆ ಮತ್ತು ಒಂದು ಬಾಲ್ ಪೆನ್ನ ಬೆಲೆಗಿರುವ ಅನುಪಾತವನ್ನು ಕಂಡುಹಿಡಿಯಬೇಕು. ಆದ್ದರಿಂದ ಅನುಪಾತ ಈಕ್ವಲ್ಸ್ ಟು ಇಲ್ಲಿ ಪೆನ್ನ ಬೆಲೆ ಹದಿನೈದು ಇದೆ, ಅನುಪಾತ ಬಾಲ್ ಪೆನ್ನ ಬೆಲೆ ಏಳು. ಈ ಎರಡು ಸಂಖ್ಯೆಗಳನ್ನು ನಾವು ಯಾವುದೇ ಒಂದು ಸಂಖ್ಯೆಯಿಂದ ಭಾಗಿಸಲು ಸಾಧ್ಯವಿಲ್ಲ. ಈ ಅಂಕಿಗಳನ್ನು ಹಾಗೆ ಇಡಬೇಕು. ಹದಿನೈದು ಅನುಪಾತ ಏಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಹನ್ನೆರಡು ಪಾಯಿಂಟ್ ಒಂದರ ಎಂಟನೇ ಲೆಕ್ಕದಿಂದ ಹನ್ನೆರಡನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಹದಿಮೂರನೇ ಲೆಕ್ಕದಿಂದ ಹದಿನಾರನೇ ಲೆಕ್ಕದವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.